ಎಲ್ರಿಗೂ ನಮಸ್ಕಾರ, ನಾನು Ashita. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಲ್ಲ, ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ. ನಮ್ದು ಈ ಡಿಸ್ಟಿಕ್ಕು, ನಮ್ದು ಆ ಡಿಸ್ಟಿಕ್ಕು, ನಮ್ಮ ಜಿಲ್ಲೆಗೆ ಯಾವಾಗ ಬಿಡುಗಡೆ ಆಗುತ್ತೆ, ನಮಗೆ ಹಣ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬಿಡುಗಡೆ ಆದಾಗಿಂದ ಇಲ್ಲಿವರೆಗೂ ಕೂಡ ಎಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ, ಹಾಗೆ ಎಷ್ಟು ಪರ್ಸೆಂಟ್ ಜನಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಕೆಲವೊಂದಿಷ್ಟು ಜನ ಫಲಾನುಭವಿಗಳಿಗೆ 4,000 ರೂಪಾಯಿ ಬರ್ತಾ ಇದೆ. ಎರಡೆರಡು ಕಂತಿನ ಹಣ ಒಟ್ಟೊಟ್ಟಿಗೆ ಕೂಡ ಕೆಲವೊಂದಿಷ್ಟು ಜನ ಫಲಾನುಭವಿಗಳಿಗೆ ಬರ್ತಾ ಇದೆ. ಯಾರಿಗೆಲ್ಲ ಈ ತಿಂಗಳಲ್ಲಿ 4,000 ಸಿಗುತ್ತೆ, ಯಾರಿಗೆಲ್ಲ 2,000 ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಅಶಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಸಂಜೆ 4 ಗಂಟೆಯಿಂದ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಯಿತು. ಬಟ್ ಅವತ್ತು ಹಬ್ಬದ ದಿನ ಕೇವಲ ಒಂದು 5 ರಿಂದ 10% ಜನಗಳಿಗೆ ಮಾತ್ರನೇ ಹಣ ಜಮಾ ಆಯಿತು ಶುಕ್ರವಾರ. ಆಮೇಲೆ ಶನಿವಾರ ಸ್ವಲ್ಪ ಜನರಿಗೆ ಬಂತು, ಭಾನುವಾರ ಯಾರಿಗೂ ಕೂಡ ಬರಲಿಲ್ಲ. ನಿನ್ನೆ ಸೋಮವಾರ ತುಂಬ ಜನಕ್ಕೆ ನಿನ್ನೆ ಜಮಾ ಆಗಿದೆ. ಹಾಗೆ ಹೊಸ ಹೊಸ ಜಿಲ್ಲೆಗಳಿಗೂ ಕೂಡ ನಿನ್ನೆ ಜಮಾ ಆಗಿದೆ. ಇವತ್ತು ಕೂಡ ಅಷ್ಟೇ ಸಾಕಷ್ಟು ಹೊಸ ಹೊಸ ಜಿಲ್ಲೆಗಳಿಗೆ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ತುಂಬ ಜನರಿಗೆ ಅನಿಸುತ್ತೆ ಮೊದಲೆಲ್ಲ ಕರೆಕ್ಟಾಗಿ ಕೊಡ್ತಾಯಿದ್ರು ಅಂದರೆ ಮೊದಲೆಲ್ಲ ಬಿಡುಗಡೆ ಮಾಡಿದ ದಿನನೇ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರ್ತಾಯಿತ್ತು. ಅಂದರೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಬರಲಿಲ್ಲ ಅಂದ್ರೂ ಕೂಡ ಆ ಎಲ್ಲ ಜಿಲ್ಲೆಗಳಿಗಾದ್ರೂ ಕೂಡ ಅಟ್ಲೀಸ್ಟ್ ಬಿಡುಗಡೆ ಆಗ್ತಿತ್ತು. ಒಂದು ಜಿಲ್ಲೆನಲ್ಲಿ 5% ಬರಲಿ, 10% ಬರಲಿ, ಟೋಟಲ್ ಎಲ್ಲ ಜಿಲ್ಲೆಗೂ ಕೂಡ ಬಿಡುಗಡೆ ಆಗ್ತಾಯಿತ್ತು. ಬಟ್ ಯಾಕೆ ಇವಾಗ ಈ ಥರ ಆಗ್ತಾ ಇದೆಯಲ್ಲ, ಒಂದು ದಿನಕ್ಕೆ 4 ಜಿಲ್ಲೆ ಮಾಡ್ತಾರೆ, ಒಂದು ದಿನಕ್ಕೆ 10 ಜಿಲ್ಲೆ ಬಿಡುಗಡೆ ಮಾಡ್ತಾರೆ, ಒಂದು ದಿನಕ್ಕೆ ಇನ್ನು 2 ಜಿಲ್ಲೆ ಬಿಡುಗಡೆ ಮಾಡ್ತಾರೆ, ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಕ್ವಶನ್ಸ್ ಇದ್ದೇ ಇರುತ್ತೆ ಅಲ್ವಾ. ಮೊದಲೇನಾಗ್ತಿತ್ತು ಅಂದರೆ ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ DBT ಕೊಡ್ತಾಯಿದ್ರು. ಸೊ ಒಂದು ಡೈರೆಕ್ಟ್ ಇತ್ತು ಪ್ರೋಸೆಸ್ಸು. ಇವಾಗ ಸ್ವಲ್ಪ ಬಳಸ್ಕೊಂಡು ಬರ್ತಾ ಇದೆ, ಅದನ್ನು ಹೇಳ್ತೀನಿ. ಆವಾಗ ಮೊದಲು ಡೈರೆಕ್ಟಾಗಿ ಬರ್ತಿರೋದ್ರಿಂದ ಅವರು ಎಲ್ಲ ಜಿಲ್ಲೆಗಳಿಗೂ ಕೂಡ ಹಾಕ್ಬಿಡ್ತಾಯಿದ್ರು. ಬಟ್ ಇವಾಗ ಏನಾಗಿದೆ ಅಂತಂದರೆ ಮಹಿಳಾ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬರುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಆಯಾ ತಾಲೂಕು ಕಚೇರಿಗಳು, ಜಿಲ್ಲಾ ಕಚೇರಿಗಳಿಗೆ ಹಣನ ಕಳಿಸ್ಕೊಡ್ತಾರೆ. ಸೊ ಅಲ್ಲಿ ಅವ್ರು ಏನು ಮಾಡ್ತಾರೆ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ, ಅವರಿಗೆ ಎಷ್ಟು ತಿಂಗಳಿಂದ ಹಣ ಬಂದಿಲ್ಲ, ಏನಾದರೂ ಪೆಂಡಿಂಗ್ ಇದೆಯಾ ಎಲ್ಲ ಕೂಡ ಚೆಕ್ ಮಾಡಿ ಯಾರಿಗೆ ಎಷ್ಟೆಷ್ಟು ಬರಬೇಕು ಅಂತೇಳಿ ಲೆಕ್ಕ ಹಾಕಿ ಅವರು ನಿಧಾನ ಪ್ರೋಸೆಸ್ಸನ್ನು ಹಾಕ್ತಾ ಇದ್ದಾರೆ. ಸೊ ಇವಾಗ ಬಳಸ್ಕೊಂಡು ಬರ್ತಾ ಇದೆ. ಇವಾಗ ಹಣ ಹೇಳ್ದಂಗೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಾಲೂಕು ಕಚೇರಿಗಳು, ತಾಲೂಕು ಕಚೇರಿಯಿಂದ ಅವ್ರೇನು ಮಾಡ್ತಾರೆ, DBT ಕೊಡ್ತಾರೆ. DBTಯಿಂದ ಟ್ರೆಜರಿಗೆ ಹೋಗುತ್ತೆ, ಟ್ರೆಜರಿಯಿಂದ DBT ಬರುತ್ತೆ, DBTಯಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ. ಸೊ ಇದು ಲಾಂಗ್ ಆಯಿತು ತುಂಬಾ ಪ್ರೋಸೆಸ್ಸು, ಅದಕ್ಕೆ ಲೇಟ್ ಆಗ್ತಾ ಇದೆ ಅಷ್ಟೇ.
ಈಗಾದ್ರೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ಬೋದು ಎಲ್ಲ ಜಿಲ್ಲೆಗಳಿಗೂ. ಬಟ್ ಯಾಕೆ ಆ ರೀತಿಯಾಗಿ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಹುಶಃ ಆ ವರಮಹಾಲಕ್ಷ್ಮಿ ಹಬ್ಬದ ದಿನ ಕೇವಲ ಒಂದು 4-5 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಿಡುಗಡೆ ಮಾಡಿದರು, ಎಲ್ಲ ಜಿಲ್ಲೆಗಳಿಗೂ ಕೂಡ ಬರಲಿಲ್ಲ. ಬಟ್ ಏನಂತಂದರೆ ಬಿಡುಗಡೆ ಆಯ್ತಲ್ಲ ಅನ್ನೋದೊಂದು ಖುಷಿ ಆಯಿತು ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಬಂದಿದ್ರೆ ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ತಾಯಿತ್ತು. ಅವತ್ತೇ ಒಂದು 4-5 ಜಿಲ್ಲೆಗಳಿಗೆ ಒಂದು ಸ್ವಲ್ಪ ಜನಕ್ಕೆ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಅಷ್ಟೇನು ಖುಷಿ ಆಗಿರಲ್ಲ ಅಂತ ಅನ್ಕೊತೀನಿ. ಹಣ ಬಂದಾದಮೇಲೆ ಪ್ರತಿಯೊಬ್ಬರಿಗೂ ಕೂಡ ಖುಷಿ ಆಗೋದಲ್ವಾ. ಸೊ ಇವಾಗ ಶನಿವಾರ ಒಂದು ಸ್ವಲ್ಪ ಜನಕ್ಕೆ ಬಂತು, ಭಾನುವಾರ ಕಂಪ್ಲೀಟಾಗಿ ಯಾರಿಗೂ ಕೂಡ ಬರಲಿಲ್ಲ. ನಿನ್ನೆ ಸೋಮವಾರ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ. ಬೆಳಗಾವಿ, ಆಮೇಲೆ ತುಮಕೂರು, ಆಲ್ಮೋಸ್ಟ್ ಬೆಂಗಳೂರು ಸುತ್ತಮುತ್ತ ನಾರ್ತು ಸೌತು ವೆಸ್ಟು ಆ ಕಡೆ ಕಂಪ್ಲೀಟ್ ಬೆಂಗಳೂರು ಎಲ್ಲರಿಗೂ ಕೂಡ ಹಣ ಬರ್ತಾ ಇದೆ. ಅಲ್ಲಿ ಒಂದು ಸ್ವಲ್ಪ ಸ್ಪೀಡಾಗಿ ಬರ್ತಾ ಇದೆ. ಪ್ರತಿ ಸರಿನೂ ಹೀಗೆ ಆಗ್ತಾೈತೆ. ಫಸ್ಟು ಬೆಂಗಳೂರಿಗೆ ಬಿಡುಗಡೆ ಆಗುತ್ತೆ. Bengaluru north, south, east, west ಎಲ್ಲ ಕಡೆಗೂ ಕೂಡ ಫಸ್ಟು ಬೆಂಗಳೂರಲ್ಲಿ ಬಂದ್ಬಿಡುತ್ತೆ, ಬೆಂಗಳೂರು ಗ್ರಾಮಾಂತರ ಎಲ್ಲದಕ್ಕೂ. ಆಮೇಲೆ ಉಳಿದಂಥ ಜಿಲ್ಲೆಗಳಿಗೆ ಪ್ರತಿದಿನ 2 ಜಿಲ್ಲೆ, 3 ಜಿಲ್ಲೆ, 4 ಜಿಲ್ಲೆ ಈ ರೀತಿಯಾಗಿ ಬರ್ತಾ ಇರುತ್ತೆ. ಸೊ ಇವಾಗ ಅದೇ ರೀತಿಯಾಗಿ ಕಂಪ್ಲೀಟ್ ಬೆಂಗಳೂರು ಬಿಡುಗಡೆ ಆಗಿದೆ. ಇನ್ನು ಮಂಡ್ಯಕ್ಕೂ ಕೂಡ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಇನ್ನು ತುಮಕೂರಿಗೂ ಕೂಡ ಬಿಡುಗಡೆ ಆಗಿದೆ. ಕೋಲಾರ, ಹಾಗೆ KGF, ಆಮೇಲೆ ಮಂಗಳೂರಿಗೂ ಕೂಡ ಬಿಡುಗಡೆ ಆಗಿದೆ. ಉಡುಪಿಗೂ ಕೂಡ ಬಿಡುಗಡೆ ಆಗಿದೆ. ಹಾಗೆ ಬೆಳಗಾವಿಗೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಚಿಕ್ಕಮಗಳೂರಿಗೂ ಕೂಡ ಬಿಡುಗಡೆ ಆಗಿದೆ. ತುಂಬ ಜಿಲ್ಲೆಗಳಿಗೆ ಇವತ್ತು ಹಣ ಜಮಾ ಆಗ್ತಾ ಇದೆ. ಬೆಳಗ್ಗೆಯಿಂದಲೇ ಸಾಕಷ್ಟು ಹೊಸ ಹೊಸ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಕಂಪ್ಲೀಟಾಗಿ ಸಂಜೆ ಅಷ್ಟರಲ್ಲಿ ಎಷ್ಟು ಜಿಲ್ಲೆಗಳಿಗೆ ಇದುವರೆಗೂ ಹಣ ಬಿಡುಗಡೆ ಆಗಿದೆ ಅನ್ನೋದನ್ನು ಕೂಡ ಸಂಜೆ ಒಂದ್ಸಾರಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಟೋಟಲ್ ಎಷ್ಟು ಜಿಲ್ಲೆಗಳಿಗೆ ಪ್ರೆಸೆಂಟ್ ಬಿಡುಗಡೆ ಆಗಿದೆ ಇವತ್ತಿನವರೆಗೂ ಅಂತ ಹೇಳ್ಬಿಟ್ಟು. ಸೊ ಇವಾಗ ಸದ್ಯಕ್ಕೆ ಇಷ್ಟು ಜಿಲ್ಲೆಗಳಿಗೆ ಇಷ್ಟು ಜಿಲ್ಲೆಯವರು ಕಮೆಂಟನ್ನು ಮಾಡಿದ್ದಾರೆ. ಬಹುಶಃ ಇದನ್ನು ಹೊರತುಪಡಿಸಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೂ ಕೂಡ ಬಂದಿರ್ಬೋದೇನೋ. ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮದು ಯಾವ ಜಿಲ್ಲೆ ನಿಮ್ಗೆ ಹಣ ರಿಸೀವ್ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ಓಕೆನಾ. ಹಾಗೆ ತುಂಬ ಜನ ನಮಗಿನ್ನೂ ಬಂದಿಲ್ಲ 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 ಅಂತೇಳಿ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಖಂಡಿತವಾಗ್ಲೂ ನಿಮಗೆ ಹಣ ಬರುತ್ತೆ. ಹಣ ಹಾಕುವಂಥ ಪ್ರೋಸೆಸ್ಸು ಸ್ವಲ್ಪ ಸ್ಲೋ ಇರೋದ್ರಿಂದ, ಸ್ವಲ್ಪ ಅನ್ನೋದಕ್ಕಿಂತ ಜಾಸ್ತಿನೇ ಆ ಸ್ಲೋ ಇರೋದ್ರಿಂದ ಹಣ ಏನಾಗ್ತಾ ಇದೆ, ಅಟ್ ಎ ಟೈಮ್ ಎಲ್ಲರ ಖಾತೆಗಳಿಗೂ ಕೂಡ ಹಣ ಬರ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಗೆ ಇವತ್ತು ಬಂದಿಲ್ಲ ಅಂತಂದರೆ ಸಂಜೆ ಬರ್ಬೋದು, ನಾಳೆ ಬರ್ಬೋದು, ಅಥವಾ ಒಂದು ವಾರ ಬಿಟ್ಟು ಬರ್ಬೋದು. ಫೈನಲಿ ಬಿಡುಗಡೆ ಅಂತೂ ಆಗಿದೆ, 100% ಬಂದೇ ಬರುತ್ತೆ, ಓಕೆನಾ. ಈಗ ತುಂಬ ಜನ ಕಾಯ್ತಾ ಇದ್ದಾರೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ ಅಂತಂದಮೇಲೆ ಪಕ್ಕಾ ಬರುತ್ತೆ, ಓಕೆನಾ. ಇನ್ನು ತುಂಬ ಜನರಿಗೆ 4,000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ಗಳು ಬರ್ತಾ ಇದೆ. ಹಾಗಾದರೆ ಕೆಲವೊಂದಿಷ್ಟು ಜನಕ್ಕೆ ಅನಿಸುತ್ತೆ 21, 22 ಎರಡು ಕಂತನ್ನು ಕೂಡ ಬಿಡುಗಡೆ ಮಾಡಿಬಿಟ್ರಾ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ, 21, 22 ಬಿಡುಗಡೆ ಆಗಿಲ್ಲ, ಕೇವಲ 21ನೇ ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗಿರೋದು. ಯಾರಿಗೆಲ್ಲ 20ನೇ ಕಂತಿನ ಹಣ ಬಂದಿಲ್ಲ ನೋಡಿ, ತುಂಬ ಜನ ಇನ್ನೂ ಕೂಡ ಕಮೆಂಟ್ ಮಾಡ್ತಾಯಿದ್ರು, ನಮಗೆ 20ನೇ ಕಂತಿನ ಹಣನೇ ಬಂದಿಲ್ಲ, 20ನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅಂತ ಹೇಳ್ಬಿಟ್ಟು. ಸೊ ಯಾರಿಗೆಲ್ಲ 20ನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ನಿನ್ನೆ ಕೂಡ ಸಾಕಷ್ಟು ಜನರಿಗೆ 4-4 ಸಾವಿರ ಒಟ್ಟಿಗೆ ಬಂದಿದೆ. ಅಂದರೆ ಒಂದೇ ಸರಿ 4,000 ಬಂದಿಲ್ಲ. ಇವಾಗ ಫಸ್ಟ್ ಇವಾಗ 2,000 ಬರುತ್ತೆ 20ನೇ ಕಂತಿನ ಹಣ. ಅದು ಬಂದು 1 ನಿಮಿಷ 2 ನಿಮಿಷಕ್ಕೆ ಮತ್ತೆ 2,000 ಬರುತ್ತೆ 21ನೇ ಕಂತಿನ ಹಣ. ಈ ರೀತಿ ನಿನ್ನೆನೂ ಕೂಡ ಸಾಕಷ್ಟು ಜನರಿಗೆ ಜಮಾ ಆಗಿದೆ. ಇವತ್ತು ಕೂಡ ಸಾಕಷ್ಟು ಜನರಿಗೆ 21, 22ನೇ ಕಂತಿನ 20, 21ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ಪಾಪ ತುಂಬಾ ಕಾಯ್ತಾಯಿದ್ರು, ಯಾಕಂದರೆ 20ನೇ ಕಂತಿನ ಹಣ ರಿಸೀವ್ ಮಾಡಿಕೊಂಡು ಫಲಾನುಭವಿಗಳು ತುಂಬ ದಿನವೇ ಆಗಿತ್ತು. ಬಟ್ ಎಲ್ರಿಗೂ ಬಂತು, ನಮಗೆ ಬರಲಿಲ್ವಲ್ಲ ಅನ್ನೋದು ಅವ್ರಿಗೂ ಕೂಡ ಬೇಜಾರು ಇದ್ದೇ ಇತ್ತು. ಬಟ್ ಫೈನಲಿ ಬಂತಲ್ಲ, ನಿಜವಾಗ್ಲೂ ಖುಷಿ ಆಗಿರುತ್ತೆ. ಸೊ ಇವಾಗ 20, 21ಏನೋ ಕ್ಲಿಯರ್ ಆಯಿತು. ಇನ್ನೂ ಕೂಡ ಸರ್ಕಾರದಿಂದ 22, 23, 24 ಇನ್ನೂ 3 ತಿಂಗಳ ಹಣನ ಬಾಕಿ ಕೊಡಬೇಕಾಗಿದೆ. ಬಹುಶಃ ಈ ತಿಂಗಳು ಕಂಪ್ಲೀಟಾಗಿ ಇವ್ರು 21ನೇ ಕೊಟ್ಟರು ಅಂತಂದರೆ ಮತ್ತೆ ಮುಂದಿನ ತಿಂಗಳಿಗೆ 4 ತಿಂಗಳ ಹಣ ಪೆಂಡಿಂಗ್ ಆಗುತ್ತೆ. ನೋಡೋಣ, ಮತ್ತೆ ಏನಾದರೂ ಈ ತಿಂಗಳಲ್ಲಿ ಇನ್ನೊಂದು ಕಂತನ್ನ ಏನಾದರೂ ಬಿಡುಗಡೆ ಮಾಡ್ತಾರಾ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಏನಾದರೂ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಯಾರೇ ಅಪ್ಡೇಟ್ ಕೊಟ್ಟರು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸೊ ಎಲ್ರಿಗೂ ಕೂಡ 21ನೇ ಕಂತಿನ ಹಣ ಬಂದೇ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಈಗ ಕೆಲವೊಂದಿಷ್ಟು ವೀಡಿಯೋಗಳನ್ನ ನೀವು ನೋಡಿರ್ಬೋದು, ನಿಮ್ಗೆ ಹಣ ರಿಸೀವ್ ಆಗಿಲ್ಲ ಅಂತಂದರೆ ಈ ಕೆಲಸ ಮಾಡಿ ಕೂಡಲೇ ನಿಮ್ಗೆ ಹಣ ಬರುತ್ತೆ, ಆ ಕೆಲಸ ಮಾಡಿ ಅಂತೇಳ್ಬಿಟ್ಟು ತಿಳಿಸ್ತಾ ಇರ್ತಾರೆ. ಖಂಡಿತವಾಗ್ಲೂ ಆ ರೀತಿ ಕೆಲಸಗಳೇನು ಮಾಡೋ ಹಾಗಿರಲ್ಲ, ಅದೆಲ್ಲ ಖಂಡಿತವಾಗ್ಲೂ ಫೇಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ತಿಂಗಳು ನಿಮ್ಗೆ ಹಣ ಬರ್ತಾ ಇದೆ ಅಂತಂದರೆ ಏನೂ ಕೂಡ ತೊಂದರೆ ಇಲ್ಲ, ನಿಮಗೆ ಹಣ ಬಂದೇ ಬರುತ್ತೆ, ಓಕೆನಾ. ನಿಮ್ಗೆ 20ನೇ ಕಂತಿನ ಹಣ ಮಾತ್ರನೇ ಬಂದಿಲ್ಲ ಅಂದ್ರೂ ಕೂಡ ಏನೂ ತೊಂದರೆ ಇಲ್ಲ, ಯಾಕಂದರೆ ಸಾಕಷ್ಟು ಜನರಿಗೆ 20, 21 ಒಟ್ಟೊಟ್ಟಿಗೆ ಜಮಾ ಆಗ್ತಾ ಇದೆ. ನಿಮಗೂ ಕೂಡ ಅದೇ ರೀತಿಯಾಗಿ ಬರುತ್ತೆ. ಅಥವಾ ನಿಮಗೆ ಇವಾಗ 20ನೇ ಕಂತಿನ ಹಣ ಬಂದು ಇನ್ನೊಂದು ವಾರ ಆದಮೇಲೆ 21ನೇ ಕಂತಿನ ಹಣ ಕೂಡ ಬರ್ಬೋದು. ಸೊ ಇಲ್ಲಿ ನೀವು ಯಾವ ಕೆಲಸನೂ ಕೂಡ ಮಾಡಬೇಕಾಗಿಲ್ಲ. ನಿಮಗೆ ಪ್ರತಿ ತಿಂಗಳು ಹಣ ಬರ್ತಿತ್ತು ಅಂತಂದರೆ 21 ಇವಾಗ ರೀಸೆಂಟಾಗಿ ಬಿಡುಗಡೆ ಆಗಿರೋದ್ರಿಂದ ಎಲ್ಲ ಫಲಾನುಭವಿಗಳು ಕೂಡ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 15 ದಿನ, 20 ದಿನ, ಒಂದು ತಿಂಗಳವರೆಗೂ ಕೂಡ ಟೈಮ್ನ ತಗೊಳುತ್ತೆ. ಸೊ ಖಂಡಿತವಾಗ್ಲೂ ಬರುತ್ತೆ. ನೀವು ಎಲ್ಲೋ ಅಲ್ಲಿ ಹೋಗೋದು, ವಿಚಾರಿಸೋದು, ನಮ್ಗೆ ಹಣ ಬಂದಿಲ್ಲ ನಾವು ಏನು ಮಾಡಬೇಕು ಅಂತ ಕೇಳೋದು, ದಯವಿಟ್ಟು ಆ ರೀತಿ ಯಾರು ಕೆಲಸಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ತುಂಬ ಒಂದು 5-6 ಕಂತಿಂದ ಹಣ ಬಂದಿಲ್ಲ ಅಂದ್ರೆ ಅಷ್ಟೇ ಬೇಕಿದ್ದರೆ ನೀವು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನಲ್ಲಿ ವಿಚಾರಿಸಿ, ಅಥವಾ ನೀವು ಅಪ್ಲಿಕೇಶನ್ ಎಲ್ಲಿ ಹಾಕಿದ್ರಲ್ವ ಕರ್ನಾಟಕ ಬೆಂಗಳೂರು 1 ಗ್ರಾಮ 1ಗಳಲ್ಲಿ ಹೋಗಿ ಅಪ್ಲಿಕೇಶನ್ ಸ್ಟೇಟಸ್ಗಳನ್ನ ಚೆಕ್ ಮಾಡಿಸ್ಕೊಳ್ಳಿ. ಆವಾಗ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ ಹಣ ಯಾಕೆ ಬಂದಿಲ್ಲ, ನೀವು ಏನು ಮಾಡಬೇಕು ನೆಕ್ಸ್ಟ್ ಪ್ರೊಸೆಸ್ಸು ಅನ್ನೋದನ್ನು ಖಂಡಿತವಾಗ್ಲೂ ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ನಿಮಗೆ ಒಂದು ಕಂತು ಬಂದಿಲ್ಲ, ನಿಮ್ಗೆ 21ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಕೂಡಲೇ ಈ ಕೆಲಸ ಮಾಡಿ ನಿಮಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರಲ್ಲ, ಖಂಡಿತವಾಗ್ಲೂ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. 100% ನಿಮಗೆ ಬಂದೇ ಬರುತ್ತೆ. ನಾನು ಹೇಳ್ದಂಗೆ ಲಾಂಗ್ ಟೈಮಿಂದ ನಿಮಗೆ ಬಂದಿಲ್ಲ ಅಂದರೆ ಮಾತ್ರನೇ ನೀವು ನೆಕ್ಸ್ಟ್ ಸ್ಟೆಪ್ಸ್ನ ಮೂವ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.